ನೀರು ಹಾಕಿದ್ಮೇಲೆ ಉಪ್ಪಿದಾಗ್ತಿತ್ತು.
ಏ ಖಾಲಿ ಯಾಕಂದೆ.
ಜೋಗ ಮಾಡಿ ನೋಡೋದಕ್ಕೆ ಬಂದಿದ್ದೀವಿ. ತುಂಬ ಮಳೆ ಬರ್ತಾ ಇದೆ. ಮಳೆ ಬಂದರೂ ಹೋಗ್ಬೋದು. ನೋಡಿ, ಇಪ್ಪತ್ತೈದು ರೂಪಾಯಿ ಒಂದು ಛತ್ರಿ ಕೊಡ್ತಾರೆ. ಹೋಗಿ ಬಂದು ಅವ್ರಿಗೆ ಮತ್ತೆ ವಾಪಸ್ ಕೊಡಬೇಕು. ನಾನಿದ್ದೀನಿ. Hi friends, welcome back to my channel. ಇದು ಗಣೇಶ ಹಬ್ಬದ ನೆಕ್ಸ್ಟ್ ದಿನದ ಮಾರ್ನಿಂಗ್ ಬ್ಲಾಗ್. ಹೊರಗೆಲ್ಲ ಏನು ಪಟಾಕಿ ಹಿಡ್ದಿದ್ವಲ್ಲ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ನೀರೆಲ್ಲ ಹಾಕಿ ಕ್ಲೀನ್ ಮಾಡಿದ್ದಾರೆ ಹೊರಗೆ. ನಾವೇನು ಡೆಕೋರೇಷನ್ ಎಲ್ಲ ಮಾಡಿದ್ವಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀವಿ, ಎಲ್ಲ ಕ್ಲೀನ್ ಮಾಡಿ. ಇವತ್ತು ಗಣೇಶ ಹಬ್ಬದ ನೆಕ್ಸ್ಟ್ ದಿನ ಏನು ಇಲಿವಾರ ಅಂತ ಮಾಡ್ತೀವಿ. ಅಂದರೆ ಒಂದು ತಿಂಗಳು ಏನು ನಾವು ನಾನ್ ವೆಜ್ ಎಲ್ಲ ತಿಂದಿರಲ್ವಲ್ಲ, ಶ್ರಾವಣ ಮಾಡಿರ್ತೀವಲ್ಲ, ನಿನ್ನೆ ಗಣೇಶ ವಿಸರ್ಜನೆ ಮಾಡಿರ್ತೀವಲ್ವ, ಇವತ್ತು ನಾವು ಇಲಿವಾರ ಅಂತ ಮಾಡ್ತೀವಿ. ಅಂದರೆ ಫುಲ್ ನಾನ್ ವೆಜ್ ಊಟ ಇವತ್ತು. ಒಂದು ತಿಂಗಳು ಏನು ಬಿಟ್ಟಿದ್ವಿ ಅದೆಲ್ಲ ಒಂದೇ ಸರಿ ಊಟ ಮಾಡೋದು ಇವತ್ತು. ಅಂದರೆ ಅಲ್ಲೊಂದೇ ಸರಿ ಮಾಡೋದು ಅಂದ್ರೂ ಏನು ಒಂದೇ ತಿನ್ನೋಕ್ಕಾಗೋದಿಲ್ಲ, ಎಷ್ಟು ತಿನ್ನಬೇಕೋ ಅಷ್ಟೇ ತಿನ್ನೋಕ್ಕಾಗೋದು. ಈಗೇನು ಎಲ್ಲರೂ ಒಬ್ಬೊಬ್ಬರೇ ಫ್ರೆಶ್ ಆಗಿ ಬರ್ತಾಯಿದ್ದಾರೆ. ಇನ್ನೇನು ಟೀ ಮಾಡ್ತಾಯಿದ್ದಾರೆ ಒಳಗೆ, ನಾವೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಅದು ಎಲ್ಲರದು ಟೀನೂ ಆಯಿತು, ಎಲ್ಲರೂ ಟೀ ಕುಡಿತಾ ಇದ್ದಾರೆ. ನಿನ್ನೆ ಇಷ್ಟೊತ್ತಿನಾಗೆ ಎಷ್ಟು ಸಂಭ್ರಮ ಇತ್ತು ಗಣೇಶ ಹಬ್ಬ ಅಂತ, ಎಲ್ಲರೂ ರೆಡಿಯಾಗಿ ಹಬ್ಬದ ವಾತಾವರಣ ನೋಡಿ. ಇವತ್ತು ಇವತ್ತು ಹಬ್ಬದ ವಾತಾವರಣನೇ ಮುಗ್ದಿದೆ. ಒಂದು ಸ್ವಲ್ಪ ಬೇಜಾರು ಆಗ್ತಾಯಿದೆ. ಆದರೂ ಇವತ್ತು ಇಲಿವಾರದ ಸಂಭ್ರಮನೂ ಸ್ವಲ್ಪ ಇದೆ. ಅಂದರೆ ನಾನ್ ವೆಜ್ ಅಲ್ವಾ, ಒಂದು ತಿಂಗಳ ನಂತರ ತಿಂತಾಯಿದ್ದೀವಲ್ಲ, ಅದಕ್ಕೋಸ್ಕರ. ಇನ್ನೇನು ದೇವ್ರ ಮುಂದೆ ಏನು ಹಣ್ಣಿಟ್ಟಿದ್ವಲ್ಲ ಅವನ್ನೆಲ್ಲ ಇವಾಗ ತಿಂಡಿ ಜೊತೆ ಒಬ್ಬೊಬ್ಬರಿಗೆ ಒಂದೆರಡೆರಡು ಪೀಸ್ ಹಾಕ್ಕೊಡ್ಬೋದು ಅಂತ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ದೇವ್ರ ಪ್ರಸಾದದ ಥರ ಎಲ್ಲರಿಗೂ ಅದು ತಲುಪಿದ್ರೇ ಒಳ್ಳೆಯದು, ಅದಕ್ಕೋಸ್ಕರ. ಇವಾಗ ಬೆಳಗ್ಗೆ ಏನು ತಿಂಡಿಗೆ ಅಂದರೆ ಮಂಡಕ್ಕಿ ರೆಡಿ ಮಾಡ್ತಾಯಿದ್ದಾರೆ. ಮಂಡಕ್ಕಿ, ಇನ್ನೇನು ಹಬ್ಬದ ದಿನ ಮಾಡಿರೋ ಹೋಳಿಗೆ ಹೋಳಿಗೆ ಏನಿರ್ತವೆ ಅವು, ಆಮೇಲೆ ದೇವ್ರ ಮುಂದಿಟ್ಟಿರೋ ಚಕ್ಲಿ ಎಲ್ಲ ಎಲ್ಲ ಸೇರಿ ಇವತ್ತು ತಿಂಡಿ ಮುಗಿಸೋದು. ಆಮೇಲೆ ಮಧ್ಯಾಹ್ನ ನಾನ್ ವೆಜ್ ಊಟ. ಎಲ್ಲ ಫ್ರೂಟ್ಸ್ ಎಲ್ಲ ಕಟ್ ಮಾಡಾಯಿತು. ಇವಾಗ ಫಿಶ್ ತೊಗೊಬರಕ್ಕೆ ಹೋಗಿದ್ದಾರೆ, ಮೀನು ತಂದರು. ಇವತ್ತು ಮೀನು, ಚಿಕನ್ನು, ಮಟನ್ನು ಎಲ್ಲ ಮಾಡೋದು. ಈ ಮೀನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ.
ನಾವೆಲ್ಲ ಹೋ ನಾನು ಸ್ವಲ್ಪ ಖಾರ ಮೀನು ಫ್ರೈ ಮಾಡೋದಕ್ಕೆ ಖಾರನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ತಿಂಡಿ ನಡೀತಾ ಇದೆ. ಎಲ್ಲರಿಗೂ ಅದೇ ಫ್ರೂಟ್ಸ್ ಎಲ್ಲರಿಗೂ ಒಂದೊಂದು ಈ ಥರ ಪ್ಲೇಟ್ ಮಾಡಿ ತಿಂಡಿ ಕೊಡ್ತಾ ಇದ್ದೀವಿ. ದೇವ್ರ ಮುಂದೆ ಏನು ಮೋದಕ, ಚಕ್ಲಿ, ಹೋಳಿಗೆ ಏನು ಇಟ್ಟಿರ್ತೀವ ಎಲ್ಲದನ್ನು ಇವತ್ತು ಹಾಕ್ಕೊಡೋದು ತಿಂಡಿಗೆ. ಆಯಿತು, ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಇನ್ನು ಅಡುಗೆಗೆ ರೆಡಿ ಮಾಡ್ಕೋಬೇಕು. ತಿಂಡಿಯ ತಿಂಡಿ ಆದಮೇಲೆ ಫ್ರೈಗೆಲ್ಲ ಕಲ್ ಅಂದರೆ ನಾವು ಹೊರಗೆ ಅದು ಒಲೆ ಹಾಕಿಬಿಟ್ಟು ಫ್ರೈ ಮಾಡಿಬಿಟ್ಟು ಒಂದು ತಿಂತೀವಿ. ಅಂದರೆ ಫ್ರೈ ಮಾಡಿಕೊಂಡು ಹೊರಗೆ, ಅದಕ್ಕೋಸ್ಕರ ಒಂದೆರಡು ಕೆ ಜಿ ಎಕ್ಸ್ಟ್ರಾ ಬ ಇನ್ನೆಂತಾರೆ ಇದಕ್ಕೆ ಬಂಗಡೆ ಮೀನು ಅದು ತೊಗೊಂಡಿದ್ದೀವಿ.
ಇವ್ರು ನೋಡ್ರಿ, ಇವರು ಫಸ್ಟ್ ಅಂತಾರೆ ನೋಡ್ರಿ ಇಬ್ರು.
ನೋಡಿ, ಎಲ್ಲ ಸ್ಪ್ರೈಟ್ ಹಾಕ್ಕೊಂಡು ಒಂದು ಗ್ಲಾಸಲ್ಲಿ ಮೀನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಿಂತಾ ಇದ್ದಾರೆ.
ಚೇರ್ ತರ್ಲೇನ?
ಇಲ್ಲಿರೋರೆಲ್ಲರೂ ಒಂದು ತಿಂಗಳು ಶ್ರಾವಣ ಮಾಡಿದವರೇನೆ, ನೆಂಟರು ನಾವು ಎಲ್ಲರೂ. ನೋಡಿ ಫ್ರೈ ಮಾಡ್ತಾ ಇದ್ದಾರೆ. ಇದೊಂಥರ ವಾತಾವರಣ ತುಂಬಾ ಚೆನ್ನಾಗಿ ಒಂಥರ ಖುಷಿ ಅನಿಸುತ್ತೆ. ಅದು ಏನೋ ಒಂಥರ ಚಿಕ್ಕದಾಗಿ ಒಂದು ಪಾರ್ಟಿ ಮಾಡೋ ಥರ ಇಲಿವಾರ ಅಂದರೆ.
ನಾವ್ ನೀವೆಲ್ಲ ಎದ್ದು ಹೋದ್ಮೇಲೆ ಅವ್ರ ಕರೆ ಗಂಡ ಬಟ್ಟೆ ಹಿಡಿಬಿಡ್ರಿ. ಹೌದು.
ಮತ್ತು ಇದು ನೈಟು ಗ್ರಿಲ್ ಚಿಕನ್ ಮಾಡ್ತಾ ಇದ್ದಾರೆ. ಫುಲ್ ಒಂದು ಚಿಕನ್ ತೊಗೊಂಡು ಬಂದು.
ಕುದಿ ಬೇಸದ್ನ ಕುದಿ ಕಡೆ ಬೆಂದಿಲ್ಲ ಏನೋ. ಹಿಂದಿಡ್ಕೊ, ಹಿಂದೆ ಹಿಂದಿಡು, ಏನಾಗಲ್ಲ ಬಿಡು ಬಿಡಿಲ್ಲಿ.
ಆತ್ ಆತ್ ಬಂದ್ವಿ.
ಇದು ನೆಕ್ಸ್ಟ್ ದಿನದ ಬ್ಲಾಗ್. ಇದೇನು ಇನ್ನೇನು ಇವತ್ತು ನಾವು ಬೆಂಗಳೂರು ಹೋಗ್ತೀವಿ. ಆದ್ದರಿಂದ ನಾವು ಆಫ್ಟರ್ನೂನು ಜೋಗ ಹೋಗಿ ನೆಕ್ಸ್ಟ್ ನೈಟ್ಗೆ ನಾವು ಟ್ರೈನ್ ಬುಕ್ ಮಾಡಿದ್ದೀವಿ. ಹೋಗೋಣ ಅಂತ ಜೋಗ ಹೋಗ್ಬಿಟ್ಟು ನೋಡಿಕೊಂಡು ಆಮೇಲೆ ಹೋಗ್ಬೋದು ಅಂತ ಹೇಳಿ ಆಫ್ಟರ್ನೂನ್ ರೆಡಿಯಾಗಿ ಹೋಗ್ತಾ ಇದ್ದೀವಿ ಕಾರಲ್ಲಿ. ಆದರೆ ಏನು ಮಾಡೋದು, ತುಂಬಾ ಅಂದರೆ ನಾವು ಹೊರಟ ಮೇಲೆ ಸ್ಟಾರ್ಟ್ ಆಯಿತು ಮಳೆ. ಬೆಳಗ್ಗೆಯಿಂದನೂ ಮಳೆ ಇರಲಿಲ್ಲ. ನಾವೇನು ಆಫ್ಟರ್ನೂನ್ ಬಿಟ್ವಿ, ಆ ಹೊರಟು ಕಾರಲ್ಲಿ ಇನ್ನೇನು ಒಂದು ಹತ್ತು ನಿಮಿಷ ಆಗಿತ್ತಷ್ಟೇ, ಫುಲ್ಲು ಮಳೆ ಜೋರಾಗಿ. ಎಲ್ಲ ಮಕ್ಕಳು ಮಲಗಿದ್ದಾರೆ. ಕಾರಲ್ಲಿ ಹೋಗೋದಂದರೆ ಮಕ್ಕಳು ಹಾಗೆ ಮಲ್ಕೊಬಿಡ್ತವೆ.
ಜೋಗ ನೋಡಬೇಕು ಅಂದರೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ತುಂಬಾ ಚೆನ್ನಾಗಿದೆ ಇವತ್ತು. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಆದರೂ ನಮ್ಮ ಮಲೆನಾಡು ನೋಡೋದಕ್ಕೇ ಎಷ್ಟು ಚಂದ ಅಲ್ವಾ? ಫುಲ್ ಗ್ರೀನು, ಯಾವ ಕಡೆ ನೋಡಿದ್ರೂ ಗ್ರೀನು. ಮಳೆ ಇಲ್ಲ ಅಂದರೆ ಬೈಕಲ್ಲಿ ಹೋಗಿದ್ರೆ ಇನ್ನೂ ಖುಷಿ ಆಗತ್ತೆ, ಕಣ್ಣಿಗೆಲ್ಲ ತಂಪು ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಜೋಗ ಹೋಗೋ ರೀಚ್ ಆಗೋ ಅಷ್ಟರಲ್ಲಿ ಮಳೆ ಬಿಟ್ಟರೆ ಸಾಕಪ್ಪ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ರೀಚ್ ಆದ್ವಿ, ಆದರೂ ಮಳೆ ಬಿಟ್ಟಿಲ್ಲ. ಕಾರಲ್ಲೇ ಕುತ್ಕೊಂಡಿದ್ವಿ, ಸ್ವಲ್ಪ ಮಳೆ ಬಿಡತ್ತೇನೋ ಅಂತ. ಏನು ಮಾಡೋದು ಅಂದರೆ ಇವತ್ತೇ ಹೋಗೋದಲ್ವ ಊರಿಗೂ, ಬೆಂಗ್ ಬೆಂಗಳೂರಿಗೆ ಹೋಗಬೇಕಲ್ಲ, ಸೊ ನೋಡಲೇಬೇಕು.
ಯಾರು ಹೋಗೋರಿದ್ರೆ ಹೋಗ್ಲಿ, ನೂರು ರೂಪಾಯಿಗೆ ಒಂದು ನೈಟಿ ಸಿಗ್ತಾವ ಹಾಕ್ಯಂಡ.
ಮಾವ ಯಾರಾದ್ರು ಹೋಗೋದಿದ್ರೆ ಹೋಗಿ, ನೈಟಿ ಸಿಗತ್ತೆ ಅಂತ ಅಂತಾರೆ. ಅಂದರೆ ರೈನ್ ಕೋಟು ಫುಲ್ ಅದು ಅಣ್ಣ ನೂರು ರೂಪಾಯಿ ಸಿಗತ್ತಂತೆ, ಹಾಕೊಂಡು ಹೋಗ್ರಿ ನೋಡ್ಕೊಬರ್ರಿ ಅಂತ ಹೇಳ್ತಾ ಇದ್ದಾರೆ.
ಅದೇ ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ?
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ?
ಅಲ್ಲ, ಕಾರಲ್ಲಿ
ಆ?
ಹಂಗನ್ಬಾರ್ದು.
ಕುತ್ಕೊಂಡು ನೋಡ್ತಾ ಇದೀವಿ ಜೋಗದ ಗುಂಡಿ.
ಆ, ಹಾ,
ಕ ಏನದು?
ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ, ಕಾರಲ್ಲಿ ಕುತ್ಕೊಂಡು ನೋಡಿದ್ವಿ ಜೋಗದ ಗುಂಡಿ ಅಂತ ಹೇಳ್ಬೇಕು.
ಜೋಗಾದಾಗ ಅಂಗಡಿ ಅಂತ ಹೇಳ್ಬೇಕು.
ಗುಂಡಿ ಇನ್ನ ನೋಡಿಲ್ಲ.
ಅಲ್ಲೋಡಲ್ಲ ಮತ್ತೆ ಮತ್ತ ಹಿಂಗ ಇಲ್ಲಿ.
ಅಯ್ಯೋ ದೇವಾ.
ಮಳೆ ಬಿಡತ್ತೆ ಅಂದರೆ ಬಿಡ್ತಾನೆ ಇಲ್ಲ, ನಾ ಜೋರಾಗೆ ಬರ್ತಾ ಇದೆ. ಅಟ್ಲೀಸ್ಟ್ ಅಂಗಡಿಲಾದ್ರೂ ಹೋಗಿ ಬಿಸಿ ಬಿಸಿ ಟೀ ಕುಡಿಯೋಣ ಮಳೆ ಈ ಮಳೆಗೆ ಅಂತ ಹೇಳಿ ಮಳೆಯಲ್ಲೇ ಕಾರ್ ಇಳ್ಕೊಂಡು ಹೋದ್ವಿ. ನೋಡಿ ಇಲ್ಲಿ ಬಿಸಿ ಬಿಸಿ ಟೀ ಮತ್ತು ಬ್ರೆಡ್ ಆಮ್ಲೆಟ್ ಹೇಳಿದ್ದಾರೆ. ತುಂಬಾ ಚೆನ್ನಾಗಿತ್ತು ಬ್ರೆಡ್ ಆಮ್ಲೆಟು. ಆ ತಾತ ಛತ್ರಿ ಬೇರೆ ಇಟ್ಕೊಂಡಿದೆ, ಅದು ಏನು ಅಂತ ಕೇಳಿದ್ರೆ ಅದೇ ಹೋಗೋರಿಗೆ ಕೊಡ್ತಾರಂತೆ, ಇಪ್ಪತ್ತೈದು ರೂಪಾಯಿ ಒಂದಂತೆ.
ಏ ಖಾಲಿ ಯಾಕಂದೆ
ಎಲ್ಲರೂ ಟೀ ಕುಡಿದ್ರು, ಬ್ರೆಡ್ ಆಮ್ಲೆಟು ತಿಂದರು, ಮಕ್ಕಳೆಲ್ಲ ಒಂದೊಂದು ಪ್ಯಾಕೆಟ್ ಚಿಪ್ಸ್ ತೊಗೊಂಡು ತಿಂದರು. ಆಯಿತು, ಇನ್ನೇನು ಆ ತಾತ ಛತ್ರಿ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಹೋಗಿ ಬರೋಣ ಅಂತ ನಾನು ಟೀ ಕುಡಿತಾ ಇದ್ದೀನಿ.
ಮತ್ತೆ ರೊಕ್ಕ ದಂಡ ಕೊಡ್ಬೇಕು ನಂಗೆ, ಪೆನಾಲ್ಟಿ ಕೊಡ್ಬೇಕನ್ ಮತ್ತೆ ಅವ್ರಿಗೆ ಮುರಿದು ಹೋಗಿ.
ಜೋಗ ಮಾಡಿ ನೋಡೋದಕ್ಕೆ ಬಂದಿದ್ದೀವಿ. ತುಂಬಾ ಮಳೆ ಬರ್ತಾ ಇದೆ. ಮಳೆ ಬಂದ್ರು ಹೋಗ್ಬೋದು. ನೋಡಿ, ಇಪ್ಪತ್ತೈದು ರೂಪಾಯಿ ಒಂದು ಛತ್ರಿ ಕೊಡ್ತಾರೆ. ಹೋಗಿ ಬಂದು ಅವ್ರಿಗೆ ಮತ್ತೆ ವಾಪಸ್ ಕೊಡಬೇಕು. ತಗೊಂಡು ಹೋಗ್ತಾ ಇದೀವಿ. ತಗೊಂಡ್ಮೇಲೆ ಮಳೆ ಸ್ವಲ್ಪ ನಿಂತ್ಕೊಂಡು ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ. ಹಾಯ್. ಇನ್ನೇನು ಹತ್ರ ಬಂತು, ಹೋಗ್ತಾ ಇದೀವಿ. ಏನಿದು? ವಿಶ್ವ ಪ್ರಸಿದ್ಧ ಜೋಗ ಜಲಪಾತ.
ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಅಂದರೆ ನಮಗೆ ತುಂಬ ಹೆಮ್ಮೆ ಅಲ್ವಾ, ಖುಷಿ ಆಗ್ತದೆ. ವಾವ್, ಈ ಟೈಮ್ ಅಂತೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಅಷ್ಟು ಖುಷಿ ಆಗ್ತಾ ಇತ್ತು. ಜೋಗ ಜಲಪಾತ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಇದೆ. ಒಂದೇ ನಿಮಿಷ, ಒಂದು ನಿಮಿಷ, ಒಂದೆರಡು ನಿಮಿಷ ಇರುತ್ತೆ, ಆಮೇಲೆ ಫುಲ್ ಫಾಗ್ ತುಂಬಿಕೊಳ್ಳುತ್ತೆ.
ವಾವ್ ವಾವ್.
ನಮಗೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೋಗೋದಕ್ಕೆ ಮನಸ್ಸು ಬರಲ್ಲ, ಅಷ್ಟು ಖುಷಿ ಅನಿಸುತ್ತೆ ನೋಡೋದಕ್ಕೆ. ಇದಕ್ಕೆ ಜೋಗ, ಜೋಗದ ಗುಂಡಿಯ ಗೇರ್ಸೊಪ್ಪಿನ ಜಲಪಾತ ಅಂತ ಹೇಳ್ತಾರೆ. ಪ್ರಪಂಚದ ಪ್ರಸಿದ್ಧ ಜಲಪಾತಗಳಲ್ಲೊಂದು, ಭಾರತದ ಎರಡನೆಯ ಅತಿ ಎತ್ತರದ ಜಲಪಾತನೂ ಹೌದು ಇದು. ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿದೆ ಇದು. ಶರಾವತಿ ನದಿಯ ಮೇಲಿರುವ ಜಲಪಾತ ಇದು.
ಹೌದಾ?
ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಕಾರ್ಕಳ ಪಟ್ಟಣದಲ್ಲಿದೆ.
ಫೇಮಸ್ ಹೋತು.
ಒಟ್ಟು ಎತ್ತರ ನಾನೂರ ಎಂಬತ್ತೆಂಟು ವಿಶ್ವದ ನಾನ್ನೂರ
ಹಾ, ಬಂತು ಬಂತು, ಈಗ ಬಂತು.
ಒಟ್ಟು ಎತ್ತರ ನಾನ್ನೂರ ಎಂಬತ್ತೆಂಟು ಮೀಟರ್.
ಒಂದ್ ಫೋಟೋ ಹೊಡ್ಕೊಂಡ್ರಿ ಈಗ.
ನೋಡಿ ಅಲ್ಲೇ ನೋಡಿ, ಮುಂಗಾರು ಮಳೆದು ಫಿಲ್ಮಲ್ಲಿ ಒಂದು ಸಾಂಗ್ ಶೂಟ್ ಮಾಡಿರೋದು. ಅಲ್ಲಿ ಹೇಗೆ ಶ ಮಾಡಿದ್ ಮಾಡಿದ್ರು ಅಂತ ಅನ್ಸುತ್ತಪ್ಪ.
ಇದೇ ನೋಡಿ ರಾಜ ರಾಣಿ ರೋರರ್ ರಾಕೆಟ್.
ಎಷ್ಟು ನೋಡಿದ್ರು ಸಾಕನ್ಸೋದಿಲ್ಲ. ನಾವು ಒಂದು ಮೂರು ವರ್ಷ ಆಗಿತ್ತು ಅನ್ಸುತ್ತೆ ಇಲ್ಲಿಗೆ ಬಂದು. ನಮಗೆ ನಿಯರ್ ಇದ್ರೂ ನಾವು ಹೋಗಿಲ್ಲ. ಎಷ್ಟು ಇನ್ನು ವರ್ಷ ವರ್ಷ ಬರಬೇಕು ಅನ್ಸುತ್ತೆ ನೋಡಿದ್ರೆ.
ಆಯಿತು, ಇನ್ನು ಮತ್ತೆ ನಾವು ಬೇರೆ ಹೋಗಬೇಕಲ್ವ, ಲೇಟ್ ಆಗುತ್ತೆ ಅಂತ ಹೋಗೋಣ ಅಂತ ಬಂದ್ವಿ.
ಕೆಳಗೆ ಬೀಳೋದಲ್ಲೇ.
ಏ ಕೂರಮ್ಮ.
ವರ್ಷ ಗ್ಲಾಸ್ ಹೊಡ್ಸು
ಗಟ್ಟಿಡ್ಕೋ.
ಹಾಕ.
ಇಲ್ಲ, ವಿದ್ಯುತ್ ತಯಾರು ಮಾಡೋದು ಇಲ್ಲೇ ಕೆಳಗೆ ಹೋಗೋದು.
ಎಲ್ಲಿ? ಇಲ್ಲಲ್ಲ ಅವ್ರೆ, ಅದು ಡ್ಯಾಮ್ ಹತ್ರ ಇಲ್ಲಲ್ಲ, ಡ್ಯಾಮ್ ಹತ್ರ ಅದು.
ನಡ್
ಯಾವ ಡ್ಯಾಮ್ ಹತ್ರ?
ಅಲ್ಲಿ ಡ್ಯಾಮಿನ ನೀರು ಬಿಡ್ತಾರಲ್ಲ ಅಲ್ಲಿ.
ನೋಡ್ ನೀನು.
ಇದು ಚೈನಾ ಗೇಟ್.
ಯಾವ್ದು?
ಇದು ಇಲ್ಲಿಂದ ಆ ಕಡೆ ನೀರು ಹೋಗೋ ಜೋಕ.
ಹಾಂ, ಇದು ನೀರು ಕೆಳಗೆ ಬೀಳೋದಲ್ಲೇ.
ಅವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಂಸಾರದೊಳಗೆ ಗಂಡ ಗುಂಡಿ, ಸತ್ತಾಗ ಹೊತ್ಕೊಂಡು ಹೋಗೋದಿಲ್ಲ ಬಂಡಿ, ಸಾಯದ್ರೊಳಗೆ ನೋಡು ಒಂದ್ಸರಿ ಜೋಗದ ಗುಂಡಿ.
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ಆಯಿತು, ಒಂದಿಷ್ಟು ವೀಡಿಯೋ ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ ಜೋಗದಲ್ಲಿ. ಇನ್ನೇನು ನೈಟು ಊಟ ಮಾಡಿ ಇನ್ನು ಹೊರಡೋಣ ಅಂತ ಇಲ್ಲಿ ಊಟ ಮಾಡ್ತಾಯಿದ್ವಿ. ಎಗ್ ರೈಸ್ ಇಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಎಗ್ ರೈಸು ಮತ್ತು ಕಬಾಬ್ ತಿಂದ್ವಿ. ಊಟ ಮಾಡಿ ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು, ಅಂದರೆ ಮುಂಚೆನೇ ಬುಕ್ ಮಾಡಿದ್ದೀವಲ್ಲ ಅದಕ್ಕೆ. ಆದ್ದರಿಂದ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಮುಂದಿನ ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.
ತಮ್ಮನ ಮಾತ್ರ ಐತಲ್ಲ.
ತೆಗೆದು ಹೊರಗೆ ಹೋಗಿ ಇಟ್ಕೊಂಡೆ ಕಿಶೆದಾಗ, ಪ್ಯಾಂಟ್ ಕಿಶೆದಾಗ.
ಏಯ್ ಗಪ್ಪ,
ಎಲ್ಲ ಹೊರಗೆ ಹಾಕಿದೆ, ಬೀಸ್ ಹಾಕಿದೆ, ಅದನ್ನು ಬೀಸ್ ಹಾಕಿ ಆತು.
ನೀ ತಗೊಂಡಿದ್ದೀ
ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಏ.
ಎತ್ಕೊಂಡು ಈ ಕಡೆ ರೇ ಎಂತ ಬೇಕಾದ್ರೆ ಎತ್ಕೊಂಡ್ರೆ ಅವ್ನು ಎಂತ ರಿಯಾಕ್ಷನ್ ಕೊಡ್ತಾನೆ ನೋಡೋದು.
ಬಿಡ್ಸ್ಕೊಡ್ರಿ ಈಕಿಗೆ.
ಇದು.
ಅವನು ಹಿಡ್ಕೊಳ್ಳ ಎದ್ದೋಗ್ರಿ ನೋಡ.
ಬೀಳ್ತದದು.